ನಮಸ್ಕಾರ ಎಲ್ಲರಿಗೂ. ಓಂ ಬ್ರಹ್ಮದೇವಾಯ ನಮಃ. ಇವತ್ತು ಮಾತಾಡ್ತಾರ ಮೇಜರ್ ಏನಪ್ಪ ಅಂದರೆ, ತುಂಬ ವಿಶೇಷವಾಗಿ astrology ಲಿ ಇವತ್ತು ಮೇಜರ್ ವಿಷಯ ಏನಪ್ಪ ಅಂದರೆ, ಒಂದು ಘಟನೆ ನಡೆಯುವಂಥ ಘಟನೆ, ಒಂದು ಬುಧ ಮತ್ತು ಕುಜ ಸೂರ್ಯ ಇವರು ಇವರು ಮೂರು ಗ್ರಹನೂ ಕೂಡ ಒಂದು ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಇದು ತುಂಬ ಅಪಾಯ ಮತ್ತು ತುಂಬ ಯೋಗ ಎರಡೂ ಕೂಡ ಹೇಳ್ತೇನೆ, ಯಾವ ರಾಶಿಗೆ ಯಾವ ಯೋಗ ಬರುತ್ತೆ ಅಂತ. ಎಂದಿನಂತೆ ಕುಂಭ ರಾಶಿಯಲ್ಲಿ ರಾಹು ಗ್ರಹ ಇದ್ದಾರೆ ಭಾಳ ವಿಶೇಷವಾಗಿ. ಅದೇ ಥರ meena ರಾಶಿಯರಿಗೆ ಭಾಳ ವಿಶೇಷವಾಗಿ ಶನಿ ಅಲ್ಲಿದ್ದಾನೆ. ಅಲ್ಲಿಂದ meena ರಾಶಿಗೆ ಒಂದಲ್ಲ ಒಂದು ಸಮಸ್ಯೆಗಳನ್ನ ಕೊಡ್ತಾ ಇದ್ದಾನೆ ಶನಿ ಗ್ರಹ meena ರಾಶಿಗೆ. ಗುರು ಈ ಒಂದು ಈ ಒಂದು ವಾರದಲ್ಲಿ ಕಟಕ ರಾಶಿಯಲ್ಲೇ ಇರ್ತಾನೆ, ಉಚ್ಚ ಗುರುವಾಗಿರ್ತಾನೆ. ಇವನು ಉಚ್ಚ ಗುರುವಾಗಿದ್ದಾಗ ಒಬ್ಬರು ಮಾತು ಬಿಡ್ತಾರೆ, ಒಬ್ಬರು ತಿಕ್ಲು, ಒಬ್ಬರು ಮೆಂಟ್ಲು, ಒಬ್ಬರು ಲೂಸ್ಗಳು ಹುಡ್ತಾರೆ ಅಂತ ಹೇಳುತ್ತೆ. ಒಳ್ಳೆಯವರು ಹುಡ್ತಾರೆ, ಕೆಟ್ಟವರು ಹುಡ್ತಾರೆ. ಗುರು ಉಚ್ಚನಾಗಿದ್ದಾಗ ಅದು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡೋಕತ್ತೆ. ಎಂದಿನಂತೆ ಕೇತು ಗ್ರಹ ಸಿಂಹರಾಶಿಲಿದ್ದಾರೆ. ಸಿಂಹರಾಶಿಲಿರೋ ಕೇತನ್ನು ನೀವು ಅವಾಯ್ಡ್ ಮಾಡೋದು ಹೆಂಗೆ ಅಂತ ನೀವು ತಿಳ್ಕೊಂಡಾಗ ತುಂಬ ಪವರ್ಫುಲ್ ಆಗಿರ್ತದೆ. ಚಂದ್ರ ನಿಮಗೆ ಈ ವಾರದಲ್ಲಿ kanya, tula, vrischika, ಧನುಸು ರಾಶಿನ ಬದಲಾವಣೆ ಮಾಡ್ತಾನೆ. ಅಂದರೆ ನಾಲ್ಕು ರಾಶಿನ ಅವನು ಆಕ್ಟಿವೇಟ್ ಮಾಡ್ಕೊತಾ ಹೋಗ್ತಾನೆ. ಅದೇ ಥರ ಶುಕ್ರ ಗ್ರಹ ಅವನ ಸ್ವಂತ ಮನೇಲಿದ್ದಾನೆ. ಶುಕ್ರ ಸ್ವಂತ ಮನೇಲಿರೋದ್ರಿಂದ ಯಾರಿಗೆಲ್ಲ ಲಾಭವನ್ನು ಕೊಡ್ತಾನೆ, ನಷ್ಟವನ್ನು ಕೊಡ್ತಾನೆ. ಯಾಕಂದರೆ ಶುಕ್ರ ಅವನ ಸ್ವಂತ ಮನೇಲಿದ್ದಾನೆ, ಹಾಗಾಗಿನೇ ಇದು ಭಾಳ ಮಿರಾಕಲ್ ಆಗುತ್ತೆ. ಇಲ್ಲೇನಾಗುತ್ತೆ, ಈ ಒಂದು ಟೈಮಲ್ಲಿ ಮಗು ಜನನವಾದರೆ ಕೋಟ್ಯಾಧೀಶ್ವರ ಆಗುವಂಥ ಟೈಮ್ ಕೂಡ ಒಂದು ಅದ್ಭುತವಾದ ಲಗ್ನ ಬಂದು ಕಟಕ ಲಗ್ನ. ಕಟಕ ಲಗ್ನ ಅಂತೀನಿ ಭಾಳ ವಿಶೇಷವಾಗಿ. ಕಟಕ ಲಗ್ನ ಮತ್ತು ಭಾಳ ವಿಶೇಷವಾಗಿ ಮಕರ ಲಗ್ನದಲ್ಲಿ ಹುಟ್ಟಿದ್ರೆ ತುಂಬ ಚೆನ್ನಾಗುತ್ತೆ. ನಾನು ಸದ್ಯದಲ್ಲೇ ಜ್ಯೋತಿಷ್ಯ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಅದರಲ್ಲಿ ಫಸ್ಟ್ ಕ್ಲಾಸಿನ ಸಬ್ಜೆಕ್ಟು ಮಕ್ಕಳು ಹೇಗೆ ಓದಬೇಕು ಅನ್ನೋ ಒಂದು ಸಬ್ಜೆಕ್ಟನ್ನು ತಗೊಬರ್ತೀನಿ. ಓದೋ ಮಕ್ಕಳ ಜಾತಕ ಹೇಗಿರುತ್ತೆ ಅಂತ ಇರುತ್ತೆ, ಅದನ್ನು ಫಾಲೋ ಮಾಡ್ಬೋದು. ಗ್ರಹಗಳು ತುಂಬ ವೈಬ್ರೇಷನ್. ಈ ಗ್ರಹಗಳನ್ನ ನೀವು ಡೈಲಿ ಲಾಭಕ್ಕೆ ಬಳಸ್ಕೊಂಡ್ರೆ ನಿಮಗೆ ಸಕಲ ಸಂಪತ್ತು ಐಶ್ವರ್ಯನ ಕೊಡುತ್ತೆ. ಕಾದ್ ನೋಡೋಣ mituna ರಾಶಿಗೆ ಹೇಗಿರುತ್ತೆ ಅಂತ ಕಾದ್ ನೋಡೋಣ. mituna ರಾಶಿಗೆ ಮಕ್ಕಳಿಲ್ದವ್ರಿಗೆ ಮಕ್ಕಳಾಗಂಥ ಭಾಗ್ಯ ಇತ್ತು, ಆದರೆ ಅಬೋಷನ್ ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಿಸ್ಕ್ಯಾರಿ ಆಗುತ್ತೆ. vrishabha mituna ರಾಶಿಯರು ಸಿಕ್ಕಾಪಟ್ಟೆ ಶತ್ರುನ ನೋಡ್ತಾರೆ. ಈ ವಾರ ಶತ್ರುನ ನೀವು ಸಂದರ್ಶಿಸ್ಬೇಕಾಗುತ್ತೆ. ಸಣ್ಣ ಪುಟ್ಟ ವಿಚಾರದಲ್ಲಿ ನಿಮ್ಮ ಮನಸ್ತಾಪಗಳು ಸಾಕಷ್ಟು ಘಟನೆಗಳು ನಡೀತಿದೆ. ಮತ್ತು mituna ರಾಶಿಯರಿಗೆ ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ಲಲ್ಲ, ಭಾಳ ವಿಶೇಷವಾಗಿ. ಯಾಕೆ ದುಡ್ಡು ನಿಲ್ಲಲ್ಲ ಅಂದರೆ, ನಿಮಗೆ ಭಾಳ ವಿಶೇಷವಾಗಿ ಸುಖಸ್ಥಾನದಿಂದ ಭಾಳ ಗುರುಗ್ರಹ ಭಾಳ ವೈಬ್ರೇಷನ್. ಗುರು ಧನುಸ್ಥಾನದಲ್ಲಿದ್ದಾನೆ, ಅದು ತುಂಬ ಹಣವನ್ನು ಬೇರೆ ರೀತಿ ಬೇರೆ ದಿಢೀರ್ನ ದುಡ್ಡು ಬರ್ಬೋದು. ಆದರೆ ಫ್ರೆಂಡ್ಸ್ ಅನ್ನೋರು ನಿಮ್ಮ ತಂಗಿ, ನಿಮ್ಮ ಫ್ರೆಂಡ್ಸ್, ಕೇತುಗ್ರಹ ನಿಮಗೆ ಮೂರನೇ ಮನೇಲಿ ಸಿಂಹ ರಾಶಿಲಿರೋದ್ರಿಂದ ಆ ಮನೆ ಅಧಿಪತಿ ವೃಶ್ಚಿಕ ರಾಶಿಯಿಂದ ನಿಮ್ಮ ತಂಗಿಯಂದಿರು ತಮ್ಮಂದಿರು ನಿಮ್ಮ ಮೇಲೆ ಸಣ್ಣ ಪುಟ್ಟ ಜಗಳದಲ್ಲಿ ಬರ್ತಾರೆ.
ಅದನ್ನು ತುಂಬ ನೀವು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಶುಕ್ರಗ್ರಹ ನಿಮಗೆ ಪಂಚಮ ಸ್ಥಾನದಲ್ಲಿದ್ದು ಲಾಭವನ್ನು ಕೊಟ್ಟರು ಕೂಡ ಬುಧನುವೇ ಕುಜನುವೇ ಸೂರ್ಯನುವೇ ಇವರಿಬ್ಬರು ಕೂಡ ನಿಮಗೆ ವೃಶ್ಚಿಕ ರಾಶಿಲಿರೋದ್ರಿಂದ ನೀವು ಈ ವಾರದಲ್ಲಿ ಜಗಳ ಆಡ್ತೀರ. ಒಬ್ಬೊಬ್ಬರು ಫೋನಲ್ಲಿ ಜಗಳ ಆಡ್ತಾರೆ, ಒಬ್ಬೊಬ್ಬರು ಎದುರುಗಡೆ ಜಗಳ ಆಡ್ತಾರೆ, ಒಬ್ಬೊಬ್ಬರು ಹೊಡೆದಾಡ್ತಾರೆ, ಒಬ್ಬೊಬ್ಬರು ಮುಂದಲೆಡ್ಕ ಹೊಡೆದಾಡ್ತಾರೆ. ಇದು ನಿಮಗೆ ಮಿಥುನ ರಾಶಿ ರಾಶಿಯಲ್ಲಿ ನೋಡಿ ನಿಮಗೆ ಜಗಳ ಬಂದೇ ಬರುತ್ತದೆ. ಮತ್ತು ಶನಿ ದಶಮ ಸ್ಥಾನದಲ್ಲಿರೋದ್ರಿಂದ ತುಂಬ ಜನಕ್ಕೆ ಮಿಥುನ ರಾಶಿಯವರಿಗೆ ಕೆಲಸ ಕಳ್ಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇದೆ, ಕಳ್ಕೋಬೇಡಿ. ಅದರಿಂದ ನಿಮ್ಮ ಮನೆಯಲ್ಲಿ ಭಾಳ ಅದ್ಭುತವಾದ ದಿನ ಅಂದರೆ ನೀವು ಪ್ರತಿ ದಿವಸ ರಾತ್ರಿ ಮಲಗಬೇಕಾದ್ರೆ ನೀವು ತುಂಬ ಪ್ರೇಯರ್ ಮಾಡಿ. ಪ್ರೇಯರ್ ಮಾಡಿದಾಗ ನಿಮಗೆ ಫಲ ಸಿಗುತ್ತೆ. ತಿರುಪತಿಗೆ ಏನಾದ್ರು ಒಂದು ದಕ್ಷಿಣೆಯನ್ನು ಎತ್ತಿಟ್ಟು ತುಂಬ ಒಳ್ಳೆಯದಾಗುತ್ತೆ. ಮತ್ತು ತಿರುಪತಿಗೆ ಯಾರು ಹೋಗ್ತಾ ಇದ್ದಾಗ ದಕ್ಷಿಣೆಯನ್ನು ಕೊಡಿ, ತುಂಬ ಒಳ್ಳೆಯದಾಗುತ್ತೆ, ತುಂಬ ಪಾಸಿಟಿವ್ ಆಗುತ್ತೆ. ಯಾರು ತಿರುಪತಿಗೆ ಹೋಗ್ತಿದ್ದರೆ ಒಂದು ನೂರು ರೂಪಾಯಿ ಯಾರು ದುಡ್ಡು ಕೊಡಿ, ನಿಮ್ಮ ಪ್ರಾಬ್ಲಮಿಂದ ನೀವು ಆಚೆ ಬರ್ತೀರಾ, ತುಂಬ ಒಳ್ಳೆಯದಾಗುತ್ತೆ. ಅದೇ ರೀತಿಲಿ ತಿರುಪತಿಗೆ ಹೋಗ್ತಾ ಇದ್ದವ್ರಿಗೆ ಇದೊಂದನ್ನು ಮಾಡಿ. ಮತ್ತು ಯಾರು ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾಯಿದ್ರು ಕೂಡ ಅವರಿಗೂ ಕೂಡ ನೀವು ಒಂದು ದಕ್ಷಿಣೆ ಕೊಡ್ಬೋದು. ಅದೇ ರೀತಿಲಿ ಓಂ ಶಕ್ತಿ ಈ ಮೂರು ಭಾಗಕ್ಕೂ ನೀವು ಅಮೌಂಟನ್ನು ಎತ್ತಿರಿ, ನಿಮ್ಗೆ ಒಳ್ಳೆಯದಾಗುತ್ತೆ. ತುಂಬ ಹುಷಾರಾಗಿ ಈ ವಾರದಲ್ಲಿ ನೀವು ಎಚ್ಚರದಿಂದ ಇರಿ. ಜಗಳಗಳು ಜಾಸ್ತಿ ಆಗುತ್ತೆ. ಅದು ಕುಟುಂಬ ಜಗಳ ಆಗಿರ್ಬೋದು, ಪರ್ಸ್ನಲ್ ಜಗಳ ಆಗಿರ್ಬೋದು, ಫ್ಯಾಮಿಲಿ ಜಗಳ ಆಗಿರ್ಬೋದು. ಜಗಳದಿಂದ ಆಚೆ ಬರ್ರಿ. ಮಿಥುನ ರಾಶಿಯವರಿಗೆ ಒಳ್ಳೆಯದಾಗಲಿ.